ದಿವಂಗತ ಶ್ರೀ ಬಿವಿ ಸಿರಿಯಣ್ಣ ಮಾಸ್ಟರ್ ಅವರ ನುಡಿನಮನ ಕಾರ್ಯಕ್ರಮವನ್ನು ಮೇ ಹನ್ನೊಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಚಳ್ಳಕೆರೆ ನಗರದ ತ್ಯಾಗರಾಜನಗರದ ಶ್ರೀಕೃಷ್ಣ ವಿದ್ಯಾರ್ಥಿ ನಿಲಯದಲ್ಲಿ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ಬಂಧುಗಳು, ಅಭಿಮಾನಿಗಳು, ನೌಕರ ವರ್ಗ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರಿದೆ. ದಿವಂಗತ ಸಿರಿಯಣ್ಣನವರು ನಿವೃತ್ತ ಪ್ರಾಂಶುಪಾಲರು ಹಾಗೂ ಮಾಜಿ ಆಡಳಿತಾಧಿಕಾರಿಗಳು, ಬಾಪೂಜಿ ವಿದ್ಯಾಸಂಸ್ಥೆ ಮತ್ತು ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷರು, ಚಳ್ಳಕೆರೆ ಇವರ ನುಡಿನಮನ ಕಾರ್ಯಕ್ರಮ ಆಯೋಜಕರು ಶ್ರೀ ಗದ್ದಿಗೆ ತಿಪ್ಪೇಸ್ವಾಮಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಶ್ರೀ ಕೃಷ್ಣ ವಿದ್ಯಾಸಂಸ್ಥೆ, ತ್ಯಾಗರಾಜನಗರ, ಚಳ್ಳಕೆರೆ. ಸಹಕಾರ ತಾಲೂಕು ಗೊಲ್ಲರ ಸಂಘ, ತಾಲೂಕು ಗೊಲ್ಲ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಕಾಡುಗೊಲ್ಲ ಸಂಘ, ಗೋಕುಲ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ, ತಾಲೂಕು ಗೊಲ್ಲರ ಮಹಿಳಾ ಆಡಳಿತ ಸಂಘ, ತ್ಯಾಗರಾಜನಗರ, ಚಳ್ಳಕೆರೆ, ನಂದಗೋಕುಲ ಸೇವಾ ಸಮಿತಿ, ಕಾಟಪ್ಪನಹಟ್ಟಿ, ಗೊಲ್ಲರಹಟ್ಟಿ, ಚಳ್ಳಕೆರೆ ಹಾಗೂ ಗೋಪನಹಳ್ಳಿ ಗ್ರಾಮಸ್ಥರು.